ದೊಡ್ಡ ಹೆಗ್ಗುರುತನ್ನು ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ತಾ ನನ್ನ ಮಾತಿನಲ್ಲಿ ವಿರಮಿಸ್ತೇನೆ. ನಮಸ್ತೆ.
ಮುಂದೆ ಮುಂದೆ ಪಿ ವಿ ಹರೀಶ್ ರೈ ಅವರು ಈ ಬಗ್ಗೆ ಮಾತಾಡ್ತಾರೆ.
ಸಿನಿಮಾ ನಟರ ರೀತಿ ಕಾಣಿಸಿಕೊಳ್ಳಬಲ್ಲ ಅಂತ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಕರಾವಳಿ ಪತ್ರಿಕೆಯಲ್ಲಿ ಮೊದಲು ಒಬ್ಬ ಸ್ಟಾರ್ ಪತ್ರಕರ್ತ ಗುರುತಿಸಿಕೊಂಡರು ಮನೋಹರ್ ಪ್ರಸಾದ್ ಅಂತ. ನಾವು ಇರುವಾಗಲೇ ಹೇಳ್ತಾ ಇದ್ದೆ, ಅವರು ಒಂದು ಸೆಲೆಬ್ರಿಟಿ. ಹೇಗೆ ಸಿನಿಮಾ ನಟರು, ಹೇಗೆ ನಾಟಕದ ಕಲಾವಿದರು, ಹೇಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರನ್ನ ಜನ ಓ ಪಕ್ಕನೆ ಸೆಲೆಬ್ರಿಟಿ ಅಂತ ಗುರುತಿಸ್ತಾರೆ, ಆ ರೀತಿ ಒಬ್ಬ ಪತ್ರಕರ್ತನ, ಒಬ್ಬನೇ ಪತ್ರಕರ್ತನ ಮನೋಹರ್ ಪ್ರಸಾದ್ನ ಮೊದಲ ಬಾರಿಗೆ ಒಬ್ಬ ಸೆಲೆಬ್ರಿಟಿ ಪತ್ರಕರ್ತ ಅಂತ ಗುರುತಿಸಿಕೊಳ್ಳೋದು ಯಾಕೆ ಸಾಧ್ಯ ಆಯಿತು ಅಂತ ಹೇಳಿದ್ರೆ, ನಾವೆಲ್ಲರೂ ವರದಿಗಾರರಾಗಿ ಕೆಲಸ ಮಾಡುವ ನಮ್ಮ ಇಡೀ ವೃತ್ತಿ ಜೀವನ ಹೇಗೆ ಮುಗೀತಂದ್ರೆ ವರ ವಿಶೇಷ ವರದಿಗಳನ್ನು ಮಾಡುವುದು, ಮರು ದಿವಸ ಬೈಲೈನ್ ಬರುವುದು, ಪುನಃ ಮರು ದಿವಸ ಪುನಃ ಬೇರೆ ವರದಿಗಳನ್ನು ಹುಡುಕೊಂಡು ಹೋಗೋದು, ವರದಿ ಮಾಡುವುದು. ಉಪಸಂಪಾದಕರಾದರೆ ಇಡೀ ಕಚೇರಿಯಲ್ಲಿ ಕುಳಿತು ಉಳಿದವರ ವರದಿಗಾರಿಕೆಯನ್ನು ತಿದ್ದುವುದು, ಅದಕ್ಕೆ ಹೆಡ್ಡಿಂಗ್ ಕೊಡುವುದು, ಪೇಜ್ ಮಾಡುವುದು. ಇದರಲ್ಲಿ ಅವನ ಮೂವತ್ತು ನಲವತ್ತು ವರ್ಷದ ಆಯುಷ್ಯ ಕೂಡ ಅವನ ವೃತ್ತಿ ಜೀವನ ಮುಗ್ದಿರ್ತದೆ. ಆದರೆ ಮನೋಹರ್ ಪ್ರಸಾದ್ ಒಬ್ಬ ಪತ್ರಕರ್ತ. ಮನೋಹರ್ ಪ್ರಸಾದ್ ಕವಿಯಾಗಿ ಕವನಗಳನ್ನು ಬರೆದರು, ಕತೆಗಾರನಾಗಿ ಕತೆಗಳನ್ನು ಬರೆದರು, ನಾಟಕಗಳನ್ನು ರಚನೆ ಮಾಡಿದರು. ಮನೋಹರ್ ಪ್ರಸಾದ್ ಕಾರ್ಯಕ್ರಮ ನಿರೂಪಣೆ ಬಗ್ಗೆ ನಿಮಗೆ ಗೊತ್ತಿದೆ, ಹತ್ತು ಒಂದು ಲಕ್ಷ ಜನ ಸೇರಿದ್ರು ಅವರನ್ನು ಹಿಡಿದಿಟ್ಟುಕೊಂಡು ಒಂದು ಕಾರ್ಯಕ್ರಮ ನಿರೂಪಣೆ ಮಾಡುವ ಒಂದು ಶೈಲಿ ಅವರಿಗಿತ್ತು. ಯಕ್ಷಗಾನದಲ್ಲಿ ತಾಳಮದ್ದಳೆಯಲ್ಲಿ ಅರ್ಥ ಹೇಳ್ತಿದ್ರಂತೆ, ನಾಲ್ಕೈದು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ. ಇನ್ನು ಟಿ ವಿಯಲ್ಲಿ ಕಾರ್ಯಕ್ರಮ ನಿರೂಪಕರಾಗಿದ್ದರು, ಕ್ರಿಕೆಟ್ ಕಮೆಂಟ್ರಿಯನ್ನು ಹೇಳ್ತಾಯಿದ್ರು. ಮನೋಹರ್ ಪ್ರಸಾದ್ ಅವರು ಒಂದು ಹತ್ತು ಹದಿನೈದು ಕ್ಷೇತ್ರಗಳಲ್ಲಿ ಒಬ್ಬ ಪತ್ರಕರ್ತನ ವ್ಯಾಪ್ತಿಯನ್ನು ಮೀರಿ ಹೇಗೆ ಜನಪ್ರಿಯತೆಯನ್ನು ಗಳಿಸಿಕೊಳ್ಳಬಲ್ಲ, ತನ್ನ ಪತ್ರಕರ್ತನ ವ್ಯಾಪ್ತಿಯನ್ನು ಮೀರಿ ಹೇಗೆ ಬೇರೆ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಳ್ಬೋದು ಅಂತ ಒಂದು ಉದಾಹರಣೆ ಕೂಡ ಮನೋಹರ್ ಪ್ರಸಾದ್ ಅವರು. ಇನ್ನೊಂದು ಅವರ ಬಗ್ಗೆ ನಾವೆಲ್ಲ ಉಲ್ಲೇಖ ಮಾಡಬೇಕಂತ ಹೇಳಿದ್ರೆ, ಮನೋಹರ್ ಪ್ರಸಾದ್ ಇದೊಂದು ಅದ್ಭುತ ಸ್ಮರಣ ಶಕ್ತಿ. ನಾವೆಲ್ಲ ಈಗ ಮುಖ್ಯಮಂತ್ರಿಗಳು ಬರ್ತಾರೆ, ಯಡಿಯೂರಪ್ಪರ ಮುಖ್ಯಮಂತ್ರಿಗಳಾಗಿದ್ದರು, ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು, ನಾವೆಲ್ಲ ಪತ್ರಕರ್ತರು ವಿಮಾನ ನಿಲ್ದಾಣಕ್ಕೆ ಹೋಗ್ತೇವೆ. ಈಗೆಲ್ಲ ರೆಕಾರ್ಡ್ ಮಾಡೋದು ಬಂದಿದೆ, ಮೊದಲೆಲ್ಲ ಇರಲಿಲ್ಲ ಆ ಸೌಲಭ್ಯ, ಈಗ ಮೊಬೈಲಲ್ಲಿ ರೆಕಾರ್ಡ್ ಮಾಡಿಕೊಳ್ತೇವೆ ನಾವೆಲ್ಲ. ಅಲ್ಲಿ ಈಗ ಪತ್ರಕರ್ತರ ಸಂಖ್ಯೆ, ಟಿ ವಿ ಚಾನಲ್ಗಳು ಬಂದ ಸಂಖ್ಯೆ ಕೂಡ ಜಾಸ್ತಿ ಆಗಿದೆ. ನಾವೆಲ್ಲ ಬರ್ಕೊಳ್ತೇವೆ, ಅವರು ಏನು ಹೇಳ್ಕೊಂಡ್ರು ಅದರ ಪಾಯಿಂಟ್ಗಳನ್ನು ಬರ್ಕೊಂಡು ಮತ್ತೆ ಕಚೇರಿಗೆ ಬಂದು ಮತ್ತೊಂದು ಪತ್ರಿಕೆ ವರದಿಗಾರರಿಗೆ ಫೋನ್ ಮಾಡಿಕೊಂಡು ಏನು ಬರಿಬೋದು ಮಾರೆ, ಏನು ಮಾಡ್ಬೋದು ಎಲ್ಲ ಚರ್ಚೆ ಮಾಡಿ ಒಂದು ಅರ್ಧ ಮುಕ್ಕಾಲು ಗಂಟೆ ಆಗ್ತದೆ ನಮಗೆ ಆ ವರದಿಯನ್ನು ಕೊಡಬೇಕಾದ್ರೆ. ಆದರೆ ಮನೋಹರ್ ಪ್ರಸಾದ್ ಏನೂ ಬರೆಯುವುದಿಲ್ಲ, ಅವರ ಕೈಯಲ್ಲಿ ಪೆನ್ ಕೂಡ ಇರುವುದಿಲ್ಲ, ಅಲ್ಲಿ ಹೇಳಿದ್ದನ್ನೆಲ್ಲ ಕೇಳಿಸ್ಕೊಳ್ತಾರೆ. ಅಲ್ಲಿ ವಾಹನದಲ್ಲಿ ಕೂತ್ರೆ ಸಿಟಿಗೆ ಬರುವವರೆಗೆ ಅವರ ಮಣಿಪಾಲ ಕಚೇರಿಯವರಿಗೆ ಒಬ್ಬರಿಗೆ ಫೋನ್ ಮಾಡ್ತಾರೆ. ಇಡೀ ಆ ಮುಖ್ಯಮಂತ್ರಿಯವರು ಅಲ್ಲಿ ಏನು ಹೇಳಿದ್ರು ಅಂತ ಹೇಳೋದನ್ನ ಅಷ್ಟೇ ಚೆನ್ನಾಗಿ ಅಲ್ಲಿಯ ಡೆಸ್ಕ್ನಲ್ಲಿ ಕೂತ ಉಪಸಂಪಾದಕ ಹೇಳ್ತಾನೆ, ಅವನಲ್ಲಿ ವರದಿ ಮಾಡ್ತಾನೆ. ಅಂದ್ರೆ ಅಂದು ಅದ್ಭುತ ಒಂದು ಸ್ಮರಣ ಶಕ್ತಿ. ಮನೋಹರ್ ಪ್ರಸಾದ್ ಯಾವುದೇ ಪ್ರಶ್ನೆ ಕೇಳಿ, ಮಹಾತ್ಮ ಗಾಂಧಿ ಅವರು ಯಾವಾಗ ಬಂದಿದ್ರು, ದೂರದರ್ಶನ ಯಾವಾಗ ಬಂತು, ಕ್ರಿಕೆಟ್ನ ದಾಖಲೆಗಳು ಯಾವುದನ್ನು ಕೇಳಿದರೂ ಕೂಡ ಒಂದು ಅದ್ಭುತ ಸ್ಮರಣ ಶಕ್ತಿ ಇದ್ದ ಮತ್ತು ಒಬ್ಬ ಕ್ರಿಯಾಶೀಲ ಪತ್ರಕರ್ತ. ಮತ್ತು ನಮ್ಮಂತ ನನ್ನಂತ ನನಗೂ ಕೂಡ ಮನೋಹರ್ ಪ್ರಸಾದ್ ಜೊತೆ ಒಂದು ಎರಡು ವರ್ಷ ಅವರ ಜೊತೆನೇ ಉದಯವಾಣಿಯಲ್ಲಿ ಕೆಲಸ ಮಾಡುವಂಥ ಒಂದು ಅವಕಾಶ ಸಿಕ್ಕಿತ್ತು. ತುಂಬ ಮಂದಿ ಪತ್ರಕರ್ತರನ್ನ ಬೆಳೆಸಿದವರು. ನಳಿನ್ ಕುಮಾರ್ ಕಟೀಲ್ ಯಾವಾಗಲೂ ಹೇಳ್ತಿದ್ರು, ಅವರು ಶಾಶ್ವತ ಎಂ ಪಿ ಅಂತ ಅವರ ಮನೋಹರ್ ಪ್ರಸಾದ್ ಅವರನ್ನು ತುಂಬ ಚೆನ್ನಾಗಿ. ನಾನು ಒಂದು ಉದಾಹರಣೆಯನ್ನು ಕೊಟ್ಟು, ಲೀಲಾಶ್ ಕರ್ಕೇರ್ ಅವರಿಗೆ ಗೊತ್ತಿದೆ, ಶ್ರೀಮತಿ ಸೋನಿಯಾ ಗಾಂಧಿ ಅವರು ಕುದ್ರೋಳಿ ದಸರಾ ಉದ್ಘಾಟನೆ ಮಾಡಲಿಕ್ಕೆ ಬರಬೇಕಾದ್ರೆ ಮನೋಹರ್ ಪ್ರಸಾದ್ ಎಲ್ಲ ಕಾರ್ಯಕ್ರಮ ನಿರೂಪಣೆ ಮಾಡೋರು. ಮನೋಹರ್ ಪ್ರಸಾದ್ ಜನಾರ್ದನ ಪೂಜಾರಿ ಸಂದರ್ಭ ಇಂಗ್ಲೀಷ್ನಲ್ಲಿ, ಮನೋಹರ್ ಪ್ರಸಾದ್ ಬಹಳ ಗ್ರಾಮಾಂತರ ಪ್ರದೇಶದಿಂದ ಬಂದವರು, ಬಟ್ ಅವರು ಇಂಗ್ಲೀಷ್ ಕೂಡ ಅಷ್ಟು ಚೆನ್ನಾಗಿತ್ತು. ಅವರು ಬಹಳ ಚೆನ್ನಾಗಿ ಇಂಗ್ಲೀಷ್ನಿಂದ ಕನ್ನಡಕ್ಕೆ ಭಾಷಾಂತರ ಮಾಡೋ ಕಲೆಗೆ ವೀರಪ್ಪ ಮೊಯ್ಲಿ ಅವರ ಒಂದು ಆತ್ಮಚರಿತ್ರೆ ಇರ್ಬೋದು, ಇವರ ಡಾಕ್ಟರ್ ಶಾಂತರಾಮ್ ಶೆಟ್ಟಿ ಅವರ ವಿನಯ್ ಹೆಗ್ಡೆ ಅವರ ಬರೆದ ಪುಸ್ತಕ ಇದ್ದನ್ನೆಲ್ಲ ಅವರು ಇಂಗ್ಲೀಷ್ನಿಂದ ಕನ್ನಡಕ್ಕೆ ತರ್ಜುಮೆ ಮಾಡಿದ್ದಾರೆ. ಮನೋಹರ್ ಜನಾರ್ದನ ಪೂಜಾರಿ ಅವರ ಹತ್ರ ಮಹಿಳೆಯೇ ಅಜಾರ ಆಗೋದಿಲ್ಲ, ನೀವೇ ಕಾರ್ಯಕ್ರಮ ನಿರೂಪಣೆ ಮಾಡಬೇಕಂದ್ರೆ. ಅವರು ಎಷ್ಟು ಚೆನ್ನಾಗಿ ಕಾರ್ಯಕ್ರಮ ನಿರೂಪಣೆ ಮಾಡಿದ್ರು ಅಂತ ಹೇಳಿದ್ರೆ, ಅಂದರೆ ಸೋನಿಯಾ ಗಾಂಧಿ ಅವರು ಕೂಡ ಆ ಕುದ್ರೋಳಿ ಕ್ಷೇತ್ರದ ಬಗ್ಗೆ, ಹಿಂದೆ ಅಲ್ಲಿಗೆ ರಾಜೀವ್ ಗಾಂಧಿಯವರು ಬಂದ ವಿಚಾರಗಳಿರ್ಬೋದು, ಆ ಕ್ಷೇತ್ರದ ಒಂದು ಮಹತ್ವದ ಬಗ್ಗೆ ಇರ್ಬೋದು, ಎಷ್ಟು ಅವರಿಗೂ ಕೂಡ ಒಂದು ಮನದಟ್ಟ ಆಗುವಾಗೆ ಅವರ ಕಾರ್ಯಕ್ರಮ ನಿರೂಪಣೆ ಮಾಡಿದ್ರೆ, ಅದು ಸಾವಿರಾರು ಕಾರ್ಯಕ್ರಮ ನಿರೂಪಣೆ ಮಾಡೋದು ನಾನು ಕೇಳಿದ್ದೇನೆ. ಇದೊಂದು ಕಾರ್ಯಕ್ರಮವನ್ನು ಮಾತ್ರ ನಾನು ಉಲ್ಲೇಖ ಮಾಡಿದೆ. ನಮ್ಮ ನಿವೃತ್ತ ಇವರು ಅಪರ ಜಿಲ್ಲಾಧಿಕಾರಿ ಅವರು ಹೇಳ್ತಾ ಇದ್ರು ಮೊನ್ನೆ ಶ್ರೀನಿವಾಸ ನಾಗರ ಜೊತೆಗಿದ್ದಾಗ, ಅವರಿಗೆಲ್ಲ ಟೆನ್ಷನ್ ಆಗುದಂತೆ ಮೊದಲು ಮೊದಲು ಮೊದಲೆಲ್ಲ ಸರ್ಕಾರಿ ಕಾರ್ಯಕ್ರಮಗಳಿಗೆಲ್ಲ ಕಾರ್ಯಕ್ರಮ ನಿರೂಪಣೆಗೆ ಮನೋಹರ್ ಪ್ರಸಾದ್ ಅವರು, ಇವರು ಕೊನೆಗಳಿಗೆ ಒಂದು ಐದು ನಿಮಿಷದಲ್ಲಿ ಬರ್ತಾರೆ, ಬಂದು ಏನೋ ಕಾರ್ಯಕ್ರಮ, ಯಾರೆಲ್ಲ ಅತಿಥಿಗಳು, ಯಾರು ಜಿಲ್ಲಾಧಿಕಾರಿ, ಯಾರೆಲ್ಲ ಇರ್ತಾರೆ ಅಂತ ಒಂದು ಸಣ್ಣ ನೋಟ್ ಮಾಡ್ಕೊಳ್ತಾರೆ. ಮತ್ತೆ ಅಷ್ಟು ಚೆನ್ನಾಗಿ ಯಾರು ಮುಖ್ಯಮಂತ್ರಿ ಬಂದಿರಲಿ, ಕೇಂದ್ರದ ಸಚಿವ ಇರಲಿ, ಯಾವ ಸಚಿವ ಇರಲಿ, ಎಲ್ರಿಗೂ ಒಂದು ಮನಸ್ಸಿಗೆ ಮುಟ್ಟು ಹಾಗೆ ಕಾರ್ಯಕ್ರಮ ನಿರೂಪಣೆ ಮಾಡ್ತಾರೆ. ಕೊನೆ ಕೊನೆಗೆ ಅವರಿಗೆ ಆಯ್ತದೆ, ಮನೋಹರ್ ಪ್ರಸಾದ್ ಲಾಸ್ಟ್ ಒಂದು ಮಿನಿಟ್ ಇರುವಾಗ ಬಂದರೂ ಸಾಕಾದ್ರೆ ಕಾರ್ಯಕ್ರಮದಲ್ಲಿ ಏನು ಲೋಪ ಆಗುದಿಲ್ಲ ಅವರು ಬಂದ್ರೆ. ಅಂದ್ರೆ ಅವರ ಮಾತುಗಾರಿಕೆ ಶೈಲಿ ಅಂತ ಇದ್ದು ಮನೋಹರ್ ಪ್ರಸಾದ್ ಅವರು ನಾವು ತುಂಬ ವರ್ಷ ಅವರ ಒಡನಾಟ ನಮಗೆ ವಿಶೇಷವಾಗಿ ನಾವು ಈ ಸಮಾವೇಶಗಳಲ್ಲಿ ನಾವು ಅವರನ್ನು ನೆನಪು ಮಾಡಿಕೊಳ್ತೇವೆ. ನಾವು ರಾಜ್ಯ ಮಟ್ಟದ ಸಮಾವೇಶವನ್ನು ಮಾಡಿದಾಗ, ಈ ಹಿಂದೆ ನಾಲ್ಕು ಸಮಾವೇಶಗಳನ್ನು ಮಾಡಿದಾಗ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮನೋಹರ್ ಪ್ರಸಾದ್ ಇಲ್ಲಿ ಬರ್ತಿದ್ರು. ಇಡೀ ದಿವಸ ವೇದಿಕೆಯಲ್ಲಿ ಇದ್ದು ಎಲ್ಲ ಕಾರ್ಯಕ್ರಮಗಳು ಮುಗ್ದ ಮೇಲೆ ಹೋಗ್ತಾ ಇದ್ರು. ಅಂದರೆ ಒಂದು ಯಾರು ಯುವಕರಿದ್ದಾರೆ, ಹುಡುಗರು ಪತ್ರಕರ್ತರು, ಯಾರು ಪತ್ರಿಕೋದ್ಯಮ ವಿದ್ಯಾರ್ಥಿಗಳು ಬಂದಿದ್ದಾರೆ, ಅವರು ಪತ್ರಿಕೋದ್ಯಮದ ವಿದ್ಯಾರ್ಥಿಗಳಿಗೆ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅವರು ಅತಿಥಿ ಉಪನ್ಯಾಸಕರು ಕೂಡ ಕೆಲಸ ಮಾಡ್ತಾ ಇದ್ರು. ಅಂತಹ ಒಬ್ಬ ರವೀಂದ್ರ ಶೆಟ್ಟಿ ಹೇಳಿದ್ರಲ್ಲ, ಆ ಒಂದು ಹೆಗ್ಗುರುತನ್ನ ಮೂಡಿಸಿಕೊಂಡಿರುವಂಥ ಒಬ್ಬ ಪತ್ರಕರ್ತರನ್ನ ನಾವು ಕಳೆದುಕೊಂಡಿದ್ದೇವೆ. ಈ ಹೊತ್ತು ಮನೋಹರ್ ಪ್ರಸಾದ್ ಅವರ ಒಂದು ಪತ್ರಿಕೋದ್ಯಮ ಕ್ಷೇತ್ರಕ್ಕೆ ಸಲ್ಲಿಸಿದ ಒಂದು ಸುದೀರ್ಘ ಸೇವೆಯನ್ನು ಸ್ಮರಿಸಿಕೊಳ್ಳುವಂಥ ಅವಶ್ಯಕ ನಾನು ತುಂಬ ಕಡೆ ಇದನ್ನು ಉಲ್ಲೇಖ ಮಾಡಿದೆ. ನಾನು ವಿಶೇಷವಾಗಿ ಈಗಿನ ಸ್ಪೀಕರ್ ಯು ಟಿ ಖಾದರ್ ಅವರಿಗೆ ಒಂದು ಕೃತಜ್ಞತೆಗಳು ಹೇಳಲಿಕ್ಕೆ ಕೂಡ ಈ ವೇದಿಕೆಯನ್ನು ಬಳಸಿಕೊಳ್ತಾನೆ. ಮನೋಹರ್ ಪ್ರಸಾದ್ ಅವರು
ಮಾತಾಡ್ತಾ ಪತ್ರಕರ್ತರ ಮಿತ್ರರು ಕೆಲವರು ಹೇಳಿದರು, ಹೇಗೆ ಕಾರ್ಪೊರೇಟೀಕರಣದಿಂದಾಗಿ ಈಗ ನಮಗೆ ಹಾಸ್ಪಿಟಲಲ್ಲಿ ಸಹ ಅದೇ ಸಮಸ್ಯೆಗಳಿದೆ. ಕಾರ್ಪೊರೇಟೈಸೇಷನ್ ಆದ ನಂತರ ಒಂದು ಟಾರ್ಗೆಟ್ ಕೊಡ್ತಾರೆ. ಟಾರ್ಗೆಟ್ ಕೊಟ್ಟ ನಂತರ ಪೇಷಂಟಿಗೆ ಹಾರ್ಟ್ ಓಪನ್ ಹಾರ್ಟ್ ಸರ್ಜರಿ ಬೇಕಾ ಅಥವಾ ಸ್ಟೆಂಟ್ಗಳು ಹಾಕಬೇಕಾ ಇಲ್ವಾ ಅದೆಲ್ಲ ಮತ್ತೊಂದು ವಿಷಯ. ಆದರೆ ಟಾರ್ಗೆಟನ್ನು ರೀಚ್ ಆಗಬೇಕು ಅನ್ನುವಂಥದ್ದು ಪ್ರೆಷರ್ ಎಲ್ಲರ ಮೇಲೆ ಇದ್ದೇ ಇರ್ತದೆ. ಆ ಕಾರ್ಪೊರೇಟೈಸೇಷನ್ ಒಂದು ವೇಳೆ ಪತ್ರಿಕೆಯ ವಲಯದಲ್ಲಿ ಆದರೆ ಬೇರೆ ರೀತಿಯ ಟಾರ್ಗೆಟ್ ಬಂದರೆ ಸ್ವಲ್ಪ ನಾವು ಯಾವ ಮೌಲ್ಯಗಳನ್ನು ಎದುರಿಟ್ಕೊಂಡು ಪತ್ರಕರ್ತರು ಮುಂದೆ ಹೋಗುವಂಥ ಒಂದು ವ್ಯವಸ್ಥೆಯಲ್ಲಿ ಇರ್ತಾರೋ ಎಲ್ಲೋ ಒಂದು ಕಡೆ ಸಾದಿ ತಪ್ಪಿದಾಗ ಆಗ್ಬೋದು. ಎಲ್ಲೋ ಜರ್ನಲಿಸಮ್ ಏನಂತ ಹೇಳ್ತೇವೆ, ಅದು ಡಿಬೇಟಬಲ್ ವಿಷಯ. ಆದರೂ ಅದೆಲ್ಲವನ್ನು ನಾವು ಅರಿತುಕೊಂಡು ಮುಂದೆ ನಾವು ಯಾವ ದಿಕ್ಕಿನಲ್ಲಿ ಹೋಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಬೇಕಾದದ್ದು ಇಂಥ ಸಮ್ಮೇಳನದಲ್ಲಿ. ಬಹುಶಃ ನನಗಿಂತ ಮುಂಚೆ ಮಾತಾಡಿದಂಥ ಹಿರಿಯರು ಹೇಳಿದರು, ಒಂದು ಪೆನ್ಸಿಲ್ನ ವಿಷಯದಲ್ಲಿ ಹೇಳಿದರು. ಒಬ್ಬ ಪೆನ್ಸಿಲ್ ಇರುವ ಪೆನ್ನು ಒಬ್ಬ ಕ ಪತ್ರಕರ್ತನಿಗೆ ಕೈಗೆ ಬರಬೇಕಾದ್ರೆ ಎಷ್ಟೋ ಸಾವಿರ ಮಂದಿ ಅದರಿಂದ ಕೆಲಸ ಮಾಡಿರ್ತಾರೆ. ಒಂದು ಪೆನ್ನಿನ ವಿಷಯ ಹೇಳ್ತೇನೆ, ಒಂದು ಪೆನ್ಸಿಲ್ ಇರ್ಬೋದು. ಒಬ್ಬ ಮರವನ್ನು ಬೆಳೆಸಿರ್ತಾನೆ, ಮತ್ತೊಬ್ಬ ಅದನ್ನು ಕಟ್ತಾನೆ, ಕಟ್ ಕಡಿತಾನೆ, ಪುನಃ ಅದರಿಂದ ಪೆನ್ಸಿಲ್ನ ಮಾಡಲಿಕ್ಕೆ ಹತ್ತು ಹಲವಾರು ರೀತಿಯ ವ್ಯವಸ್ಥೆಗಳು, ಫ್ಯಾಕ್ಟ್ರಿಗಳಿಗೆ ಸಾವಿರಾರು ಜನರು ಗ್ರಾಫೈಟನ್ನು ಜೋಡಿಸೋದಿರ್ಬೋದು, ಹಿಂದೆ ರಬ್ಬರನ್ನು ಹಾಕೋದಿರ್ಬೋದು, ರಬ್ಬರನ್ನು ಸಾ ಮರ ಸಾಕಿದ್ದಿರ್ಬೋದು, ಟ್ಯಾಪಿಂಗ್ ಮಾಡೋದಿರ್ಬೋದು, ಸಾವಿರಾರು ಜನರ ಪೆನ್ಸಿಲಿಂದ ಒಬ್ಬರ ಹಿಂದೆ ಇರ್ತಾರೆ. ಅದರ ಅರ್ಥ ನಾವು ಇಡೀ ಸಮಾಜ, ನಾವು ಎಲ್ಲ ಕೆಲಸಗಳಲ್ಲಿ ಪತ್ರಕರ್ತರಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ವೈದ್ಯರಾಗಿರ್ಬೋದು, ನಮಗೆ ಇಡೀ ಸಮಾಜದ ಒಂದು ಜವಾಬ್ದಾರಿ ಇರ್ತದೆ. ನಾವು ಮಾಡುವ ಎಲ್ಲ ಕೆಲಸಗಳಲ್ಲಿ, ಎಲ್ಲ ಸಣ್ಣ ಸಣ್ಣ ವಿಷಯದಲ್ಲಿ ಸಹ ಆ ಹತ್ತು ರೂಪಾಯಿ ಪೆನ್, ಆ ಹತ್ತು ರೂಪಾಯಿ ಪೆನ್ನಿನಲ್ಲಿ ಏನು ಬರಿತೇವೆ ಅದ್ರ ಸಾವಿರಾರು ಜನರ ಆಸೆ, ಸಾವಿರಾರು ಜನರ ಜವಾಬ್ದಾರಿ ಸಹ ಅದರಲ್ಲಿ ಇರ್ತದೆ ಅನ್ನೋದನ್ನು ನಾವು ಅರಿತುಕೊಂಡು ಪತ್ರಕರ್ತರಿಗಿರುವಂಥ ಒಂದು ಪವರ್.
ಬರ್ಬೋದು. ಒಬ್ಬ ಪತ್ರಕರ್ತನ ಜವಾಬ್ದಾರಿಯನ್ನು ನೆನ್ಪಿಟ್ಕೊಳ್ಳಿ. ಒಂದು ಪತ್ರಿಕೆ ಇವತ್ತು ನೂರ ತೊಂಬತ್ತು ಸುದ್ದಿ ಕೊಟ್ಟಿದೆ. ಎಂತ ನೂರ ತೊಂಬತ್ತು ಸುದ್ದಿ ಅಂತಂದ್ರೆ, ಇವತ್ತು ಪ್ರತಿ ದಿವಸವೂ ವಿಚಿತ್ರವಾಗಿ ಆಲೋಚನೆ ಮಾಡುವ ಸಮಾಜದ ಒಳಗಡೆ, ಈ ಜನರಿರುವ ಒಳಗಡೆ ನೂರ ತೊಂಬತ್ತು ಸುದ್ದಿಗಳನ್ನೆಲ್ಲ ಒಂದು ಕನ್ನಡ ಪತ್ರಿಕೆ ನಿಮ್ಮ ಮುಂದೆ ಇಟ್ಟಿದೆ. ಇದ್ರ ಜೊತೆಗೆ ಜಾಹೀರಾತು, ಉದ್ಯೋಗ, ಸಿನಿಮಾ ಅವೆಲ್ಲವೂ ಬ್ಲಾ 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 ಎಲ್ಲವೂ ಇದೆ ನಿಮ್ಗೆ. ಬಟ್ my concern is, ಇಷ್ಟು ಸುದ್ದಿಗಳನ್ನ ಮಾಡಬೇಕು ಅಂತಂದ್ರೆ ನಮ್ಮ ಪತ್ರಕರ್ತರು ಎಷ್ಟು ಕಷ್ಟಪಡ್ತಾರೆ ಆಲೋಚನೆ ಮಾಡಿ. ಬೇರೆ ಎರಡೆರಡು ರೀತಿಯ ಪ ಇದು ಅದು ಬೇರೆ ಕಡೆಯಿಂದ ತಗೊಂಡ್ರು ಯಾರೋ ಒಬ್ರು ಮಾಡ್ತಾರೆ, ಇನ್ನೊಬ್ರು ಪ್ರಸಾರ ಮಾಡ್ತಾರೆ, ಇನ್ನೊಬ್ರು ಕಾಪಿ ಮಾಡ್ತಾರೆ. ಕಾಪಿ ಮಾಡುವಾಗಲೂ ಅವ್ರಿಗೊಂದು ಜವಾಬ್ದಾರಿ ಇರ್ತದೆ. ಅದು ನಾನು ಸುಲಭವಾಗಿ ಒಪ್ಕೊಳ್ಳೋದೇನಿಲ್ಲ, ಅದೇನು ಪೇಸ್ಟ್ ಅಲ್ಲ, ಅದು ಕಾಪಿ ಪೇಸ್ಟ್ ಅಲ್ಲ, ಅದು ಅದರಲ್ಲೂ ಒಂದು ಜವಾಬ್ದಾರಿ ಇದೆ. ಹಾಗೆ ಮಾಡುವಾಗಲೂ ಪತ್ರಕರ್ತರು ಬಹಳ ಜಾಗರೂಕರ್ತರಿರ್ತಾರೆ. ಯಾಕೆಂತಂದ್ರೆ ಸಣ್ಣ ಘಟನೆ ಹೇಳ್ತೀನಿ. ನಾವು ಒಂದ್ ಸರಿ ಒಂದು ಸುದ್ದಿ ಪತ್ರಿಕೆಯಲ್ಲಿ ಬಂದಾಗ ಒಂದು
ಮಂಗಳೂರಿನ ಮುಖಾಂತರ ಮಂಗಳೂರಲ್ಲಿ ಅದ್ಭುತವಾಗಿ ಕೇಳಿದ್ರೆ, ನಾ ಹೇಳಿದ್ರೆ ಅದು ಇವತ್ತು ಟೀಕೆಗೆ ಒಳಗಾಗ್ತದೆ. ಕೆಲವು ಮಾತನಾಡಬೇಕಾದ್ರೆ ಬಹಳ ಎಚ್ಚರಿಕೆ ಇರಬೇಕು. ಇವತ್ತು ಬಹಳ ಸಮಸ್ಯೆಯಲ್ಲಿದೆ, ಪತ್ರಕರ್ತರು ಸಮಸ್ಯೆಯಲ್ಲಿದ್ದಾರೆ, ನಾವು ರಾಜಕಾರಣಿಗಳು ಸಮಸ್ಯೆಯಲ್ಲಿದೆ. ಯಾಕಂದರೆ ಪ್ರಾರಂಭದಲ್ಲಿ ಮನೋಪ್ರಸಾದರ ಆ ಕಾಲದಲ್ಲಿ ಕೇವಲ ಬರವಣಿಗೆ ಇದ್ದರೆ ಸಾಕು, ಮಾತು ಇರಬೇಕು ಅಂತ ಇರಲಿಲ್ಲ. ಇವತ್ತು ಪತ್ರಕರ್ತರು ಮಾತು ಕಲಿಬೇಕು, ಬರವಣಿಗೆ ಇರಬೇಕು. ಟಿ ವಿಗೆ ಹೋಗ್ಬೇಕಾದ್ರೆ ಮಾತು ಚೆನ್ನಾಗಿರ್ಬೇಕು, ಪೇಪರಿಗೆ ಬರೀಬೇಕಾದ್ರೆ ಬರವಣಿಗೆ ಚೆನ್ನಾಗಿರ್ಬೇಕು. ಈ ಎರಡು ಇದ್ರೂ ಸಾಕು. ಇವತ್ತು ಎರಡನ್ನು ಮೀರಿ ಸೋಷಿಯಲ್ ಮೀಡಿಯಾಗಳು ವಿಜೃಂಭಿಸ್ತಾ ಇರತಕ್ಕಂಥ ಕಾಲಘಟ್ಟದಲ್ಲಿದ್ದಾವೆ. ಸ್ಪರ್ಧಾತ್ಮಕ ಯುಗದಲ್ಲಿ ಪತ್ರಕರ್ತರು ಇದ್ದಾರೆ, ಸ್ಪರ್ಧಾತ್ಮಕ ಯುಗದಲ್ಲಿ ರಾಜಕಾರಣಿಗಳು ಇದ್ದಾರೆ.
ಹಾಗಾಗಿ ಹೇಳಿದೆ, ಇವತ್ತು ಮೀಡಿಯಾದಲ್ಲಿ ಬಂದದ್ದೇ ಅದಕ್ಕಿಂತ ಹೆಚ್ಚು ವೇಗದಲ್ಲಿ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತದೆ. ನೀವು ನಾಳೆ ಬೆಳಿಗ್ಗೆ ಕೊಡೋದು, ಇವತ್ತು ಐದು ನಿಮಿಷದಲ್ಲಿ ಇಲ್ಲಿ ಮಾತನಾಡಿದ್ದು ಐದು ನಿಮಿಷದಲ್ಲಿ ಇಡೀ ಜಿಲ್ಲೆಗೆ ರಾಜ್ಯಕ್ಕೆ ಹೋಗಿ ಆಯ್ತು. ನಾವು ಇದನ್ನು ಯಾಕೆ ಉಲ್ಲೇಖ ಮಾಡೋದಕ್ಕೆ ಕೇಳಿದ್ರೆ, ಕೆಲವೊಂದು ಘಟನೆಗಳು ಮಂಗಳೂರಲ್ಲಿ ಹೇಗಾಯಿತು, ಒಂದ್ಸರಿ ಪಬ್ ದಾಳಿ ಆಯಿತು. ನಾನು ಅವತ್ತು ಮಂಗಳೂರು ಸಿಟಿಯಲ್ಲಿದ್ದೆ, ನನಗೆ ಬೆಂಗಳೂರು ನಾನು ಟಿ ವಿ ನೋಡಿರಲಿಲ್ಲ, ಎಲ್ಲೋ ಸಭೆ ಬಂದು ಮೀಟಿಂಗ್ ಮುಗಿಸಿ ಹೋಗಿದ್ದೇನೆ ಅಷ್ಟೇ. ಯಾರೋ ಫೋನ್ ಮಾಡಿ ಕೇಳಿದ್ರು ಮಂಗಳೂರಲ್ಲಿ ಭಾರಿ ಗಲಾಟೆ. ನನಗೇನು ಗೊತ್ತಾಗ್ತಾ ಇಲ್ಲ, ಇಡೀ ಮಂಗಳೂರಲ್ಲಿ ಎಲ್ಲೂ ಗಲಾಟೆ ಇಲ್ಲ. ಅದರ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚಿತ್ರಣ ಮಾಧ್ಯಮದಲ್ಲಿ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಜನ ಮಂಗಳೂರು ಹೇಳಿದ್ರೆ ಭಯಭೀತವಾಗುವಂಥ ಕಾ ಇದು ತೋರಿಸ್ತಾ ಇದ್ದಾರೆ. ಆದರೆ ಮಂಗಳೂರಲ್ಲಿ ಆ ಒಂದು ಘಟನೆ ನಡೆದ ಪ್ರದೇಶ ಬಿಟ್ಟರೆ ಯಾವ ಜಾಗದಲ್ಲೂ ಏನೂ ಆಗಿಲ್ಲ. ಹೇಳಿದ್ರೆ ಈ ರೀತಿಯ ಬಂದಾಗ ಮಂಗಳೂರಿನ ಬಗ್ಗೆ ತಪ್ಪು ಕಲ್ಪನೆಗಳಿವೆ. ಇದನ್ನು ಹೋಗಲಾಡಿಸುವುದಕ್ಕೆ ಬ್ರ್ಯಾಂಡ್ ಮಂಗಳೂರಿನ ಮುಖಾಂತರವಾಗಿ ಒಂದು ಪರಿವರ್ತನೆಯ ಕೆಲಸವನ್ನು ಇವತ್ತು ದಕ್ಷಿಣ ಕನ್ನಡ ಜಿಲ್ಲಾ ಪತ್ರಕರ್ತರ ಸಂಘ ಮಾಡಿದೆ. ಇದರ ಪರಿಣಾಮ ಇವತ್ತು ಬ ಬದಲಾವಣೆಗಳಾಗ್ತದೆ. ಒಂದು ಕಾಲದಲ್ಲಿ ಇಲ್ಲಿ I T ಬಂದರು ಸಮೇತ ಇನ್ಫೋಸಿಸ್ನವ್ರ ಹತ್ರ ಕೇಳಿದರೆ ನಮಗೆ ಹೊರಗಿನವರು ಬರುವುದಿಲ್ಲ ಮಂಗಳೂರಿಗೆ ಅಂತ ಹೇಳ್ತಾರೆ. ಇವತ್ತು ಪರಿವರ್ತನೆಗಳಾಗ್ತದೆ. ಅಂದರೆ ಇದಂತಹ ಹಲವಾರು ಪರಿವರ್ತನೆಗಳನ್ನು ಇವತ್ತು ಮಾಡಿದೆ. ಅದಕ್ಕೋಸ್ಕರ ಹೇಳಿದೆ, ಎಲ್ರಿಗೂ ಒಂದು ಮಂಗಳೂರು ಪತ್ರಕರ್ತರ ಸಂಘ ಬಹಳ ಸುಂದರವಾಗಿ ಧರ್ಮ ಹೇಳಿದರು. ಒಟ್ಟಿಗೆ ಚಾವು ಕುಡಿತಾರೆ, ಚಾಟಿಯೂ ಬೀಸ್ತಾರೆ, ಅದರ ಜೊತೆಗೆ ಸಂಬಂಧಗಳು.
ಲಲಿತಾಜಿ ಅವರು ನಮ್ಮ ಸಮ್ಮೇಳನದ ಸರ್ವಾಧ್ಯಕ್ಷರಿಂದ ಸ್ಮರಣಿಕೆಯನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಪುರಭವನದ ಮೇಲ್ವಿಚಾರಣೆಯನ್ನು ನೋಡ್ತಾ ಇರುವಂತಹ ಹರೀಶ್ ಅವರು ಒಂದು ಸ್ಮರಣಿಕೆಯನ್ನು ಸ್ವೀಕರಿಸಬೇಕಾಗಿ ವಿನಂತಿ.